ಪ್ರಭು ಮಹಾರಾಜರು ಹೇಳ್ತಿದ್ರು, ಮನಸ್ಸಂದ್ರೆ ಹೆಂಗೈತಪ್ಪ ಅಂದ್ರೆ ಹಗ್ಗಿಲ್ದ ಕಡ್ತೈತಂತ, ಬೆಂಕಿಲ್ದ ಸುಡ್ತೈತಂತ, ನೀರು ಇಲ್ಲದಲ್ಲಿ ಮುಳುಗಿಸ್ತೈತೆ ಅಂತ, ಇಲ್ಲದನ್ನು ಎಬ್ಬಿಸ್ತೈತೆ ಅಂತ, ಒಳ್ಳೊಳ್ಳೆಯವ್ರನ್ನ ಉಬ್ಬಿಸ್ತೈತೆ ಅಂತ, ಮಾಡಬಾರ್ದನ್ನು ಮಾಡಿಸ್ತೈತೆ ಅಂತ. ಆ ಮನಸ್ಸಿನೊಳಗೆ ಎಂಥ ಒಂದು ಶಕ್ತಿ ಸಾಮರ್ಥ್ಯದ ಅಂದ್ರೆ ಈ ಬ್ರಹ್ಮಾಂಡವನ್ನು ಅಳೆಯುವಂಥ ಶಕ್ತಿನೂ ಅದ, ಸಂಶೋಧನೆ ಮಾಡುವಂಥ ಶಕ್ತಿನೂ ಅದ. ಅದೇನೆಲ್ಲ ಮಾಡಬಲ್ಲದು. ಅಷ್ಟ ಅಲ್ಲ, ಆ ಮನಸ್ಸನ್ನು ಬಳಸದೇ ಇದ್ದರೆ, ಹಾಗೆ ಬಿಟ್ಕೊಟ್ಟು ಬಿಟ್ಟರೆ ಅದರ ಬಾಯಿ ತುಂಬ ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯಗಳದಾವ, ಅದು ವಿಷಯದೊಳಗೆ ರಮಿಸ್ಕೋತ ಹೊಂಟು ಬಿಡ್ತತಿ. ಆಮೇಲೆ ಮನಸ್ಸು ಜಾರ್ತತಿ, ಮನಸ್ಸು ಕೆಡ್ತತಿ, ಮನಸ್ಸು ದುರ್ಬಲ ಆಕ್ಕತಿ, ಚಂಚಲ ಆಕ್ಕತಿ, ಹೊಯ್ದಾಡಕತ್ತತಿ, ಸಂಶಯ ಶುರುವಾಕ್ಕವ. ಇದು ದುಃಖಕ್ಕೆ ಕಾರಣ ಆಕ್ಕತಿ. ಮನಸ್ಸು ಸರಿಯಾಗಿ ವಾಪರಿಸದೇ ಇದ್ದರೆ ಅದು ದುಃಖ ಪಡೋದು ನಿಶ್ಚಿತನ, ಕಟ್ಟಿಟ್ಟು ಬುತ್ತಿನ ಅಂತಾರವ್ರು. ಅದಕ್ಕೇನಪ್ಪ ಅಂದ್ರೆ ಅಂಥ ಮನಸ್ಸಿಗೆ ಇಂಚಗೇರಿ ಸಂಪ್ರದಾಯದ ಸದ್ಗುರುಗಳು ಏನು ಮಾಡ್ಯಾರ ಅಂದ್ರೆ ನಾಮ ಕೊಟ್ಟು ಬಿಟ್ಟಾರ. ಅರ್ಥಾತ್ ಆ ಮನಸ್ಸಿಗೆ ಬಂಧನ ಹಾಕ್ಯಾರ, ಆ ಮನಸ್ಸಿಗೆ ಮುಗುದಾನ ಹಾಕ್ಯಾರ, ಆ ಮನಸ್ಸಿಗೆ ಬುದ್ಧಿ ಕಟ್ಟಿಬಿಟ್ಟಾರ. ಸಾದಾ ಅರ್ಥದೊಳಗೆ ಅದೇನು ಅಂತ ಕೇಳಿದರೆ ಭಗವಂತನ ನಾಮ. ಹೆಂಗಂತಂದ್ರೆ ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಹರಿಯುವ ಹೊಳೆ ನಿಮ್ಮ ದಾನ, ನಿಮ್ಮ ದಾನವನೊಂದು ಅನ್ಯರ ಹೊಗಳುವ ಕುನ್ನಿಗಳೇ ನಿಂಬೆ ರಾಮನಾಥ. ಇದೆಲ್ಲ ಸಕಲ ಸೃಷ್ಟಿ ಯಾರದು ಅಂತ ಕೇಳಿದರೆ ಇದೆಲ್ಲ ಭಗವಂತನದು ಅಂತ ಸಹಜ ಹೇಳ್ತೀವಿ. ಎಲ್ಲ ದೇವರು ಮಾಡ್ಯಾನಪ್ಪ ಅಂತೀವಿ, ಎಲ್ಲ ದೇವರು ಕೊಟ್ಟಾನ ಅಂತೀವಿ. ಮತ್ತು ಕೊಟ್ಟ ದೇವರನ್ನು ನೆನೆಸ್ಬೇಕು, ಏನು ಮಾಡಬೇಕು? ಅದಕ್ಕೆ ನೆನೆಸ್ಬೇಕಾಗಿತ್ತಂದ್ರೆ ಏನು ಬೇಕು? ಮನಸ್ಸೇ ಬೇಕು. ಆ ಮನಸ್ಸು ನೆನವಿನೊಳಗೆ ಕಳೀಲಿ ಅಂತ ತಿಳ್ಕೊಂಡು ಸದ್ಗುರುಗಳು ಆ ಮನಸ್ಸಿಗೆ ನಾಮ ಕೊಟ್ಟಾರ. ನಾಮಸ್ಮರಣೆ ಮಾಡ್ರಿ ಅಂತ ಹೇಳ್ಯಾರ. ಬಹಳ ಸುಲಭವಾದಂಥ ಸಾಧನ ಇದು. ನರಜನ್ಮ ತೊಟ್ಟು ಬಂದಂಥ ಮನುಷ್ಯರು ಮನಸ್ಸಿದ್ದವರು ಪ್ರತಿಯೊಬ್ಬರು ಇದನ್ನು ಸಾಧನ ಮಾಡಬಲ್ಲರು ಅನ್ನೋದನ್ನು ಸಿದ್ಧ ಮಾಡ್ಯಾರ ಇಂಚಗೇರಿ ಸಂಪ್ರದಾಯದವರು. ದೇವ್ರನ್ನೂ ಒಲಿಸ್ಕೋಬೇಕಾದ್ರೆ ದೇವ್ರಿಗೆ ಮಾಡೋದು, ದಿಂಡರಿಗೆ ಮಾಡೋದು, ಹೋಮ ಹವನ, ಪೂಜಾ ಪಾಠ, ಮಂತ್ರ, ಯಂತ್ರ, ತಂತ್ರ, ಅನೇಕ ವಿಧಿವಿಧಾನಗಳು ಈ ಭೂಮಿ ಮೇಲೆ ಹುಟ್ಕೊಂಡವು.
ಅವೆಲ್ಲ ಹುಟ್ಟುಕೊಂಡು ಜಾತಿಗಳ ನಿರ್ಮಾಣ ಆಗ್ಯಾವ. ಆ ಜಾತಿಗಳು ಹೋಗಿ ಧರ್ಮಗಳ ನಿರ್ಮಾಣ ಆಗ್ಯಾವ. ಆ ಧರ್ಮ ಹೆಂಗೆ ಹೆಚ್ಚು ಮಾಡಬೇಕು, ನಂದ ಹೆಚ್ಚ ಅನ್ನಕ್ಕೆ ಹೋಗಿ ರಾಜಕಾರಣಿಗಳು ಸೇರ್ಕೊಂಡು ಕುಂತಾವ. ಅವರು ಬಳಸಿ ಇವತ್ತು ನಮ್ಮನ್ನು ದಿಕ್ಕು ಕೆಡಿಸಿಬಿಟ್ಟಾರೆ. ಮತ್ತು ಇಂಥ ಕಾಲದೊಳಗೆ ನಾವು ಧರ್ಮದ ಗುರಿ ಏನು? Religion is for realisation. ಧರ್ಮ ಇರೋದು ಸಾಕ್ಷಾತ್ಕಾರ ಸಲುವಾಗಿ. ಯಾರ ಸಾಕ್ಷಾತ್ಕಾರ ಅಂದ್ರೆ ಆತ್ಮ ಸಾಕ್ಷಾತ್ಕಾರ, ಸ್ವರೂಪ ಸಾಕ್ಷಾತ್ಕಾರ. ತನ್ನ ನೈಜ ಸ್ವರೂಪವನ್ನು ಕಂಡುಕೊಳ್ಳುವ ಸಲುವಾಗಿ ನಮಗೆ ಹುಟ್ಟದ, ನಮ್ಮ ಜೀವನ ಅದ, ನಮ್ಮ ಬಾಳ್ವೆ ಅದ, ನಮ್ಮ ಬದುಕದ. ಅದರ ಸಲುವಾಗಿ ಜಗತ್ತನ್ನು ನಾವು ವಾಪರಿಸಬೇಕಾಗೈತಿ ವಿನಃ ನಾಮ ರೂಪ ರಸ ಗಂಧ ಸ್ಪರ್ಶ ಇಟ್ಟುಕೊಂಡು, ವಿಷಯಗಳನ್ನಿಟ್ಟುಕೊಂಡು ಈ ಬದುಕಿನೊಳಗೆ ನಾವು ಸಾಧಿಸ್ತೀವಿ, ಇದನ್ನು ಪಡಿತೀವಿ, ಹಿಂಗೆ ಮಾಡ್ತೀವಿ ಅನ್ನೋದು ಮೂರ್ಖತನ ಆಗ್ಯದ. ಅದಕ್ಕೆ ಬೇಕಾಗಿರತಕ್ಕಂಥ ಜ್ಞಾನ. ಆ ಜ್ಞಾನ ಎದರ ಅಧೀನದಪ್ಪ ಅಂತ ಕೇಳಿದ್ರೆ, ಅರಿವು ಎದರಿಂದ ಮೂಡ್ತದಪ್ಪ ಅಂತ ಕೇಳಿದ್ರೆ, ಓಳಖಾರೆ ವಸ್ತು ಸಾಂಡಾರೆ ಕಲ್ಪನಾ. ವಸ್ತು ಸತ್ಯ, ನಿತ್ಯ, ಪರಿಪೂರ್ಣ, ಸದೋದಿತ. ಅದು ಹಿಂದೂ ಇತ್ತು, ಈಗೂ ಅದ, ಇನ್ನು ಮುಂದೂ ಇರ್ತದ. ಅದು ಯಾವುದು ಅಂತ ಕೇಳಿದ್ರೆ ಅದು ಆತ್ಮ. ಅದಕ್ಕೆ ಪರಮಾತ್ಮ ಅಂತಾರೆ, ಅದಕ್ಕೆ ಬ್ರಹ್ಮ ಅಂತಾರೆ. ಅಂಥ ಪರಮಾತ್ಮ ಪರಬ್ರಹ್ಮ ಅದನ್ನೊಂದಿಷ್ಟು ತಿಳ್ಕೊಂಡಿವಿ ಅಂದ್ರೆ, ಅರಿತುಕೊಂಡಿವಿ ಅಂದ್ರೆ ಇನ್ನೇನು ಮಾಡಬೇಕಾಗೈತಿ? ಅದನ್ನು ಅರಿತುಕೊಳ್ಳಕ್ಕೆ ಹೋದ ಮೇಲೆ ಅಹಂ ಬ್ರಹ್ಮಾಸ್ಮಿ ಬಂದ್ಬಿಡ್ತು, ನಾನೇ ಬ್ರಹ್ಮ, ಅಯಮಾತ್ಮ ಬ್ರಹ್ಮ ಅಂದ್ರೆ ನನ್ನ ಆತ್ಮವೇ ಬ್ರಹ್ಮ ಅಂದ್ರೆ, ತತ್ವಮಸಿ ಅಂತಂದ್ರೆ ಅವನೇ ನಾನು, ನಾನೇ ಅವನು ಅಂದ್ರೆ. ನಾನು ನೀನು ಅಷ್ಟೇನ? ಸರ್ವಂ ಕಲ್ವಿದಂ ಬ್ರಹ್ಮ, ಎಲ್ಲನೂ ಬ್ರಹ್ಮ ಅಂತಂದ್ರೆ, ಎಲ್ಲನೂ ದೇವರ ಅಂದ್ರೆ. ಅದಕ್ಕೆ ಬಸವನಂದ ಎತ್ತ ನೋಡಿದತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ. ವಿಶ್ವತೋ ಚಕ್ಷು, ಅವನ ಕಣ್ಣುಗಳಂದ್ರೆ ವಿಶ್ವವ್ಯಾಪಿ ಅದಾವಂತ. ವಿಶ್ವತೋ ಬಾಹು, ಅವನ ಬಾಹುಗಳಂದ್ರೆ ವಿಶ್ವವ್ಯಾಪಿಸಿದವಂತ. ಆಕಾಶದಿಂದ ತತ್ತ ಶ್ರೀಮುಕುಟ, ಅವ ಬ್ರಹ್ಮಂದು ಪರಮಾತ್ಮಂದು ಆಕಾಶದಿಂದ ಆಚೆಗೆ ಅಂತ ಅವನ ಮುಕುಟ. ಪಾತಾಳದಿಂದ ತತ್ತ ಶ್ರೀಚರಣ, ಅವನ ಪಾದಗಳು ಪಾತಾಳದಕ್ಕಿಂತಲೂ ಆಚೆಗೆ ಅದಾವಂತ. ಮತ್ತು ಹೆಂಗೆ ಅದಾನ ಅಂತ ಕೇಳಿದ್ರೆ ಅಗಮ್ಯ, ಗಮನಕ್ಕೆ ಬರೋದೇ ಇಲ್ಲ ಅಂತ. ಯಾರ ಗಮನಕ್ಕೂ ಬರೋಂಗಿಲ್ಲ ಇಷ್ಟೆಲ್ಲ ಇದ್ದರು. ಅಗೋಚರ ಅಂತ, ಗೋಚರನ ಆಗಿಲ್ಲ ಅವನು.
ಅಪ್ರತಿಮ ಅಂತ. ಅಲ್ಲಿ ಅಗಾಧವಾದಂಥ ಸಾಮರ್ಥ್ಯದ ಶಕ್ತಿ ಅದಂತ. ಅಂಥ ಬ್ರಹ್ಮ ಎಲ್ಲದಾನ, ಎಂತದಾನ, ಹ್ಯಾಗದಾನ ಅಂದ್ರೆ ಅವ ನಮ್ಮೊಳಗೆ ಅದಾನ, ನಮ್ಮ ಆತ್ಮನ ಅದದ ಅಂತ ಹೇಳ್ತಾರ. ಸಮೀಪದಾನಂತಲ್ಲ. ಎಷ್ಟು ಸಮೀಪದಾನಂದ್ರೆ ಅವನೇ ನಾನಿದ್ದೇನೆ, ಇದೇ ತತ್ವಮಸಿ. ಇದನ್ನ ಎಲ್ಲರೂ ಪ್ರತಿಪಾದಿಸ್ಯಾರ, ಹೇಳ್ಯಾರ. ಹೇಳಿಕ್ಷಿಂದ ಇವೇನು ಮೊದಲಿಂದ ಬಂದ ನೋಡ್ರಿ, ಎಲ್ಲನೂ ಈ ಪದ್ಧತಿಗಳನ್ನೆಲ್ಲ ಹಿಡ್ಕೊಂಡು ಬಿಟ್ಟಾರ, ಅವನು ಬಿಡಾಕ ತಯಾರಿಲ್ಲ. ಆದರೆ ಇಂಚಗೇರಿ ಸಂಪ್ರದಾಯ ಸದ್ಗುರುಗಳು ಇದನ್ನ ಯಾವಾಗ ಅರ್ಥ ಮಾಡಿಕೊಂಡ್ರು, ಅವನೇ ನಾನು, ನಾನೇ ಅವನು ಅಂದಮೇಲೆ ಯಾವ ಗುರುವಿನಿಂದ ಶಿಷ್ಯ ಉಪದೇಶ ತಗೊಂಡ ಆ ಶಿಷ್ಯನು ಗುರು ಆಗಿಬಿಟ್ಟ. ಹೆಂಗ ತುಕಾರಾಮ ಹೇಳ್ತಾನಲ್ಲ, ದೇವ ಪಹಾವಯಾಸಿ ಗೆಲೋ ತೇತೆ ದೇವಚಿ ಹೋಗುನ ಠೇಲೋ. ಏನದ ಇದ್ರಾಗ? ದೇವ್ರ ನೋಡಕ್ ಹೋದ್ರೆ ಸಾಕು, ದೇವರಾಗಿ ಬಿಡ್ತೀರಿ ಅಂತಾರ. ದೇವರಿದ್ದದ್ದು ಸತ್ಯ ಅಲ್ಲ, ನಾನೇ ಬ್ರಹ್ಮನು ಸತ್ಯ ಅಲ್ಲ. ಮತ್ತು ಈ ಸತ್ಯ ಇದರಿಂದ ಮರಿ ಮಾಚಕ್ಕೆ ಬರ್ತೈತಿ. ಮನಸ್ಸು ಮಾಡೋದಿಷ್ಟ. ನಾನಾ ದೇವರು ಅನ್ನೋದನ್ನು ಏನು ಮಾಡೀವಿ, ಮರ್ತೀವಿ ನಾವು. ಈಗ ಏನು ಮಾಡೋದು? ನೆನಪು ಮಾಡ್ಕೊಳ್ಳೋದು. ನೆನಪು ಮಾಡ್ಕೊಳ್ಳೋಕೆ ಯಾವ್ದು ಅಡ್ಡಿ ಅದ? ಮನ ಅಡ್ಡಿ ಅದ. ಆ ಮನಸ್ಸನ್ನು ಸರಿಸ್ಬೇಕು, ಬದಿಗೆ ಸರಿಸ್ಬೇಕು, ಮನಸ್ಸನ್ನು ನಿಲ್ಲಿಸಬೇಕು, ಮನಸ್ಸನ್ನು ಮನೋರ್ಲಯ ಮಾಡಬೇಕು, ಲಯಗೊಳಿಸಿ ಬಿಡ್ಬೇಕು. ಅದನ್ನು ಮನಸ್ಸು ಇಡಬಾರದು. ಮನಸ್ಸನ್ನು ಕೊಂದು ಹಾಕ್ಬೇಕಂತ ನಾವು ಒಬ್ಬ ಜ್ಞಾನಿ, ಇಟ್ಕೋಬೇಡ್ರಿ ಅಂತ ನಾವು. ರಾಮದಾಸ್ ಹೇಳ್ತಾನೆ, ಮನಾ ಸಂಘ ಸರ್ವ ಸಂಘ ಸತೋಡಿ ಬಿಡ್ರಿ, ಪಟ್ನ ಮನಸ್ಸಿನ ಸಂಘ ಬಿಟ್ಟು ಬಿಡ್ರಿ, ನಿರಂಬಳಕ್ಕಿರಿ ಅಂತ ನಾವು. ತಡನೇ ಇಲ್ಲ. ಹಿಂಗ ಈ ಮನಸ್ಸಿನ ಸಂಘ ಬಿಡೋದು ಅಷ್ಟು ಸುಲಭ ಅಲ್ಲ ಅಂತ ತಿಳ್ಕೊಂಡು ನಮ್ಮ ಗುರುಗಳು ಏನು ಮಾಡಿದ್ರು ಅಂದ್ರೆ, ಆ ಮನಸ್ಸಿಗೆ ಯಾರು ಸತ್ಯ ಸಾಕ್ಷಾತ್ಕಾರ ಮಾಡಿಕೊಂಡಾರ, ದೇಹಿಯ ಸೋನಿ ವಿದೇಹಿ ಅದಾರ, ಅಂಥ ಸದ್ಗುರುಗಳು ಏನು ಮಾಡಿದಾರ, ಸಚ್ಶಿಷ್ಯನಿಗೆ ಏನು ಮಾಡಿದರು, ನಾಮ ಕೊಟ್ಟರು. ಅದು ಯಾವ ನಾಮ? ಭಗವಂತನ ನಾಮ, ದೇವರ ನಾಮ, ಬ್ರಹ್ಮದ ನಾಮ. ಅದಕ್ಕೆ ನಮ್ಮ ಮಂತ್ರ ಅಂತಾರೆ. ಅದನ್ನು ನಮಗೆಲ್ಲ ಕೊಟ್ಬಿಟ್ರು. ಏನು ಮಾಡಂದ್ರಂದ್ರೆ, ಮನಸಾರೆ ಅದನ್ನು ಸ್ಮರಣ ಮಾಡು, ಮನಸ್ಸು ಒಟ್ಟು ಮಾಡು, ಅಂದ್ರೆ ಧ್ಯಾನ ಮಾಡು. ಅವ್ರು ಹೆಂಗೆ ಹೇಳ್ಯಾರಂದ್ರೆ, ಎಲ್ಲ ಕಡೆನೂ ಪರಮಾತ್ಮ ಅದಾನ, ಆದ್ರೆ ನಮ್ಮೊಳಗೂ ಪರಮಾತ್ಮ ಅದಾನ. ನಮಗೆ ನಮ್ಮೊಳಗಿನ ಪರಮಾತ್ಮನನ್ನು ಎಲ್ಲಿಯವರೆಗೆ ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ, ಈ ಬ್ರಹ್ಮಾಂಡದೊಳಗಿರ್ತಕ್ಕಂಥ ಪರಮಾತ್ಮ ನಮಗೆ ಗೋಚರ ಆಗೋದಿಲ್ಲ, ಅರ್ಥ ಆಗೋದಿಲ್ಲ. ಅದಕ್ಕೆ ಬ್ರಹ್ಮಾಂಡವನ್ನು ವ್ಯಾಪಿಸಿದಂಥ ಪರಮ ಚೈತನ್ಯ, ಪರಮ ಸ್ವರೂಪ ಆ ಪರಮಾತ್ಮ, ಅವನನ್ನು ಯಾವುದಾದರೂ ಆವರಿಸಿಕೊಂಡಿದ್ರೆ
ಬರ್ರಿ ಬರ್ರಿ ಬರ್ರಿ
ಬರ್ರಿ ಬರ್ರಿ ಬರ್ರಿ ಬರ್ರಿ ಬರ್ರಿ ಕುರ್ಚಿ ಬರ್ರಿ
ನೀವು ನೀವು ಕುಂದ್ರಿ.
ಬರ್ರಿ
ಇವರೆಲ್ಲ ಅಧ್ಯಕ್ಷರು ಅಧ್ಯಕ್ಷರು ಬರ್ರಿ, ನೀವು ಬರ್ರಿ ಅಧ್ಯಕ್ಷರೇ. ನೀವು ಕುಂದ್ರಿ ಅಧ್ಯಕ್ಷರೇ. ಅಲ್ಲಿ ಇಲ್ಲಿ ಕುಂದ್ರಿ, ಏನು ಸರ್ ಕುಂದ್ರಿ ಹೇಳ್ತಾರೆ.
ನಡ್ಸರ್
ಅಲ್ಲಿ ಕುಂದ್ರಿ.
ನಡ್ಸತ್ತಲ್ಲ.
ಕನ್ಸ್ಯೂಮರ್ ರೇಟ್ ರಾಜ್ಯಾಧ್ಯಕ್ಷ
ಹಾಂ, ಬರೋಬರ್.
ಕುಂದ್ರಿ.
ಇಡೀ ಬ್ರಹ್ಮಾಂಡಕ್ಕನ ಚೈತನ್ಯ ಕೊಟ್ಟ ನಡೆಸುವಂಥ ಕರ್ತೃತ್ವ ಪರಮಶಕ್ತಿ ಎಲ್ಲದ ಅಂತ ಕೇಳಿದ್ರೆ ಸದ್ಗುರು ಕೊಟ್ಟ ನಾಮದೊಳಗೆ ಅಡಿಗೆ ಐತೆ ಅಂತ. ಹಂಗೆ ತಿಳಿದು ಧ್ಯಾನ ಮಾಡ್ರಿ ಅಂತಿದ್ರು ಗುರುಗಳು. ಈ ಧ್ಯಾನಕ್ಕಷ್ಟು ಕಿಮ್ಮತ್ತದ. ತೀನ್ ಲೋಕ ಔರ್ 14 ಭುವನ್ ಏಕ ಶ್ವಾಸ ಕಾ ಮೂಲರೇ, ತುಳಸಿ ಕಹೆ ರಾಮ್ ಭಜನ್ ವೃತಾ ಶ್ವಾಸ ಮಸ್ಸೋರ. ಮೂರು ಲೋಕ 14 ಭುವನಗಳನ್ನು ಒಂದು ತಕ್ಕಡಿ ಪರಡ್ಯಾಗಿಟ್ರೆ, ಮತ್ತೊಂದು ಪರಡ್ಯಾಗ ಸದ್ಗುರು ಕೊಟ್ಟಂತ ಒಂದು ನಾಮ ಇಟ್ರೆ ಅದು ಹೆಚ್ಚಾಕೈತತ್. ಯಾವುದದು? ಒಂದು ಶ್ವಾಸದೊಳಗೆ ಮಾಡಿದಂಥ ನಾಮ, ಒಂದು ಶ್ವಾಸದೊಳಗೆ ತಗೊಂಡಂಥ ನಾಮ. ಅದನ್ನು ನಮ್ಮ ಸದ್ಗುರುಗಳು ಏನು ಮಾಡ್ಯಾರಪ್ಪ ಅಂದ್ರೆ ಆ ಶ್ವಾಸಕ್ಕೆ ಜೋಡಿಸಿಬಿಟ್ಟಾರ. ನಾವು ನಿಜಗುಣಿ ಶಿವಯೋಗಿ ಅಂತ ನೋಡಿ, ಲಿಂಗ ಪೂಜೆ ಆಗುತ್ತದನ್ನ ಅಂಗವೆಂಬ ಗುಡಿಯೊಳಗೆ. ಲಿಂಗ ಪೂಜೆ ನಡೆದದ, ಅಂಗ ಅನ್ನತಕ್ಕಂಥ ಶರೀರ ಅನ್ನತಕ್ಕಂಥ ಗುಡಿ, ಇಲ್ಲಿ ಒಳಗೆ ದೇವರ ಪೂಜೆ ನಡೆದದ, ಲಿಂಗದ ಪೂಜೆ ನಡೆದದ ಅಂತ ಹೇಳ್ತಾನ. ಹೆಂಗೆ ನಡೆದದ ಅಂತ ಕೇಳಿದ್ರೆ ಯಾವಾಗಲೂ ಅಂತ ನಾವು ಒಮ್ಮೆ ಮಾಡಿಬಿಡುವುದಿಲ್ಲ ಪೂಜೆ. ಯಾವಾಗ ನೋಡಲು ನೋಡಲು ಅಂತೇನು ಬರ್ತದ, ಅವಲೋಕನ ಅಂತೇನು ಬರ್ತದ, ಅಲ್ಲಿ ಧ್ಯಾನ ಅಂತ ಬರ್ತದ. ಯಾವಾಗ ನೀವು ಲಿಂಗ ಪೂಜಾದ ಮೇಲೆ ಧ್ಯಾನ ಮಾಡ್ತೀರಿ, ಲಕ್ಷ್ಯ ಇಡ್ತೀರಿ, ಅವಾಗ ಪೂಜೆ ಆಕೈತಿ ಅಂತ ನಾವು. ಅದು ಯಾವ ಪೂಜಾಪ ಅಂತ ಕೇಳಿದ್ರೆ ಇದು ಉಸಿರಾಟನ ಪ್ರಾಣ.
ಈ ಉಸಿರಾಟ ಏನು ಪ್ರಾಣದ, ಇದಕ್ಕನ ಅವರು ಲಿಂಗ ಕಟ್ಟಿಬಿಟ್ಟಾರ. ಏನು ಕಟ್ಟ್ಯಾರಪ್ಪ ಅಂದ್ರೆ ನಾಮ, ಭಗವಂತನ ಹೆಸರನ್ನ ಅಲ್ಲಿ ಜೋಡಿಸಿಬಿಟ್ಟಾರ. ಈಗ ಪ್ರಭುಜಿ ಅಂತ ನನ್ನ ಕರೆದು ಬಿಟ್ರೆ ನಾವು ಅಂತನಿಲ್ರಿ. ನನಗೆ ಸೊಕ್ಕ ಬಂದಿತ್ತಂದ್ರೆ, ಕಿವುಡಿದ್ನಿ ಅಂದ್ರೆ, ಕೇಳಿಸ್ಲಿಲ್ಲ ಅಂದ್ರೆ, ವೈರಿತನ ಇತ್ತಂದ್ರೆ, ದ್ವೇಷ ಇತ್ತಂದ್ರೆ ಓ ಅಂತನ ಅನ್ನೋದಿಲ್ಲ. ಇದ್ಯಾವುದು ದೇವರಲ್ಲಿ ಇಲ್ಲ ನೋಡ್ರಿ, ಪರಮಾತ್ಮನಲ್ಲಿ. ಪರಮಾತ್ಮನಲ್ಲಿ ಇಲ್ಲ ಅಂದ್ಮೇಲತ್ತ ಅವನು ನೀವು ಕರೆದ್ರೆ ಓ ಅಂದ್ಬಿಡ್ತಾನ. ಅವಾಗ ಎಷ್ಟು ನಾಮ ಅದಾವ? ಏಕಲ್ಲ ಹಜಾರ ನಾಮ. ದೇವನೊಬ್ಬ ನಾಮ ಹಲವು. ಅವನಿಗೆ ಅನಂತ ನಾಮಗಳಂತ, ಒಂದಲ್ಲ ಎರಡಲ್ಲ. ಏನಂದ್ರೆ ನೀ ಅಲ್ಲಾನು, ಜಿನ್ನೇಶನ್ನು, ರಾಮನ್ನು, ರಹೀಮನ್ನು, ಶಿವ ಅನ್ನು, ಬಸವ ಅನ್ನು, ಗಿರಿಮಲ್ಲೇಶ ಅನ್ನು, ಮಾಧವಾನಂದತನ್ನು, ಅಕ್ಕಮಾದೇವಿಯನ್ನು ಏನಂತೀಯ ಅನ್ನು, ಆದ್ರೆ ಕರೀನಿ ಅಂತಾರ. ನೀ ಕರೆದ್ರೆ ಓ ಅಂದ ಬಿಡ್ತಾನ, ನಕ್ಕಿ ಓ ಅಂತಾನಂತ. ನಾಮಾಮನೆ ಲಟಿಕೆ ತರಿ ಛೇದಾವೆ ಮಸ್ತಕ್ ಅಂತಾನ. ಈ ನಾಮೆಲ್ಲೇ ಸುಳ್ಳು ಅಂದ್ರೆ ನಾ ಕುದಿ ಕೊರತು ಬಿಡ್ತಾನಂತಾನ ಯಾವ ತುಕಾರಾಮ ಮಹಾರಾಜ. ಅಂಥ ನಾಮ ನಾವು ಪಡ್ಕೊಂಡವರು ನಾಮಧಾರಿಕರು. ನಂಬಿ ನೆಚ್ಚಿ ಕರೆದರೆ ಓ ಎನ್ನನೇ ಶಿವನು. ನೀವು ಕರೆದ್ರೆ ಒಂದ ತೀರ್ತಾನ, ಮತ್ತು ಕರೀದಷ್ಟು ಮಾಡ್ರಿ, ಯಾಕೆ ಕರಿಬಾರ್ದು ಅಂತ. ಏನು ರೊಕ್ಕ ಬೀಳ್ತಾವ, ಏನು ಮನಿಮಾರ ಬಿಡಂದಾರ ನಿಮಗೆ, ಏನು ಮಾಡಂದಾರ? ಈ ಭೂಮಿ ತಲೆ ಮ್ಯಾಲೆ ಅತಿ ಅತಿ ಸುಲಭವಾದಂಥ ಸಾಧನ ನಾಮಸ್ಮರಣೆಯನ್ನು ಹೇಳಿಕೊಟ್ಟಾರ. ಈ ನಾಮಸ್ಮರಣೆಯನ್ನು ಎಲ್ಲರೂ ಮಾಡಕ್ಕೆ ಹತ್ತಿಬಿಟ್ರೆ ಏನಾಕತಿ, ಏನಾಗಬಲ್ಲದು ವಿಚಾರ ಮಾಡ್ರಿ. ಎಷ್ಟು ತಾಕತ್ತಿರಬಹುದು. ಆ ಪರಮಾತ್ಮನ ಆ ನಾಮದ ಆಧೀನದಾನ, ನಾಮದೊಳಗೆ ತುಂಬ್ಯಾನ. ನಿಮಗೆ ದೇವ್ರು ಬೇಕು ಹೋದಲ್ಲೋ, ನಾಮ ತಗೋ, ನಾಮಸ್ಮರಣೆ ಮಾಡ. ಇದ ಕ್ಷಣಕ್ಕನ ಜೈಸಾಬಾವ್ ತೈಸಾ ದೇವ್. ಮನಸ್ಸಿನ ತುಂಬ ನಾಮ ತಗೊಂಡ್ರಿ, ದೇವರ ನಾಮ ತಗೊಂಡ್ರಿ, ಜೇಸಿ ನಾಮ ಗೇಸಿ ತೆಚಿತು ಹೋಸಿ ತಡ ಹತ್ತುದಿಲ್ಲ ಅಂತ ನಾವು. ಇದಕ್ಕೆ ರೋಕಡ ಬ್ರಹ್ಮ ಸಾಕ್ಷಾತ್ಕಾರ ಅಂತಾರೆ. ಉದ್ರಿ ಇಲ್ಲ ಅಂತಿದು, ನಾಳೆ ನಾಡದಂತನ್ನುವಂಥದ್ದಿಲ್ಲ. ಇದಕ್ಕೇನು ಅತಿ ಅತಿ ಸುಲಭವಾದಂಥ ಸಾಧನ ಯಾವುದಪ್ಪ ಅಂದ್ರೆ ನಾಮಸ್ಮರಣೆ. ಇದಕ್ಕೆ ಇಂಚಿಗೇರಿ ಸಂಪ್ರದಾಯದಾಗ ಒತ್ತು ಕೊಟ್ಟರು. ಗಿರಿಮಲ್ಲೇಶ್ವರ ಮಹಾರಾಜರು 13 ದಿವಸದಾಗ ಆತ್ಮ ಸಾಕ್ಷಾತ್ಕಾರ ಪಡ್ಕೊಂಡ್ರು.
ತುಕಾರಾಮ್ ಮಹಾರಾಜರನ್ನು 13 ದಿವಸದಾಗ ಮಾಡ್ಕೊಂಡಾರಂತ. ಸ್ವಾಮಿ ವಿವೇಕಾನಂದ 11 ದಿವಸದಾಗ ಮಾಡ್ಕೊಂಡಾನಂತ ಆತ್ಮ ಸಾಕ್ಷಾತ್ಕಾರ. ಏನು ಮಾಡ್ಯಾರ ಅದು ಇದನ್ನ ಮಾಡ್ಯಾರ. ವಾಲ್ಯಾಕೊಳೆ ಬೇಡ, 12 ವರ್ಷ ಕುಂತು ಮಾಡ್ಯಾರ. ರಾಮ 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 ಅನ್ಕೋತ ಕೂತಾನ. ತ್ರಿಕಾಲ ಜ್ಞಾನಿಯಾಗಿ ಮೆರೆದು ಹೋದ. ಎಲ್ಲಿತ್ತ ಶಕ್ತಿ, ಎಲ್ಲಿತ್ತ ಸಾಮರ್ಥ್ಯ ಅಂತ ಕೇಳಿದ್ರೆ ಸದ್ಗುರು ಕೊಟ್ಟಂತ ನಾಮದೊಳಗಿತ್ತು. ನಾಮ ಸಿಕ್ಕ ಮೇಲೆ ಅಂಜಿಕಿನ್ಯಾತ ಕೈಯ, ಭಯವು ಇನ್ಯಾತ ಕೈಯ, ಸಂಜೀವರಾಯನ ಸ್ಮರಣೆ ಒಂದಿರಲು ಅಂತಂತಾರೇನ. ನಾನಿನ್ನ ಧ್ಯಾನದೊಳಿರಲು ಇಂಥ ಹೀನ ಮಾನವರಿಂದ ಏನಾಗುವುದರೇ? ನಿಮಗೇನು ತಿಳಿಲಿಲ್ಲ, ಕುಂತು ಧ್ಯಾನ ಮಾಡ್ರಿ, ತಿಳಿದು ಬಿಡ್ತತಿ. ನಿನಗೇನ್ರ ಬೇಕಾಗೈತಿ, ನೀ ಧ್ಯಾನ ಮಾಡಿದ್ರೆ ಸಿಕ್ಕ ಬಿಡ್ತತಿ. ನೀ ಧ್ಯಾನ ಮಾಡ್ಕೋತ ಇದ್ದೆ ಅಂದ್ರೆ ನಿನ್ನ ಕೂದಲ ಮನಸ್ಸು ತಾಕತ್ತು ಈ ಜಗತ್ತಿನಾಗ ಯಾವ ಮಗಂದೂ ಇಲ್ಲ. ಈ ತಾಕತ್ತೆಲ್ಲಾದರೂ ಇದ್ರೆ ಅದು ಸದ್ಗುರು ಕೊಟ್ಟಂತ ನಾಮದೊಳಗದ. ಇಷ್ಟ. ನಾಮ ಏನು ಮಾಡ್ತತಿ? If you control your mind, you can control whole world ಅಂತ. ಮನಸ್ಸು ಗೆದ್ರೆ ಜಗತ್ತನ್ನ ಗೆಲ್ಲಿಕ್ಕೆ ಬರ್ತೈತೆ ಅಂತ. ಯಾರ ಮನಸ್ಸು? ತನ್ನ ಮನಸ್ಸು. ಯಾರು ಗೆದಿಬೇಕು? ತಾನ ಗೆದಿಬೇಕು. ಯಾರ ಕೈಯಾಗೈತಿ? ತನ್ನ ಕೈಯಾಗೈತಿ. ತಾನ ಮಾಡಬೇಕು, ತಾನ ಪಡಿಬೇಕು. ಮತ್ತೆ ಯಾಕೆ ಮಾಡಬಾರ್ದು? ಏನಾಗ್ಯದ ಇದೇನು? ಇದಕ್ಕೇನು ರೊಕ್ಕ ಬೀಳೋದಿಲ್ಲ, ಏನು ಬೀಳೋದಿಲ್ಲ, ಭಾಳ ಸುಲಭ ಅದ. ಇದನ್ನು ಜಾರಕರ್ತ ರೂಢಿಸಿಕೊಂಡದ್ದಾದ್ರೆ ಯಾವ ನಾಮಸ್ಮರಣೆ ಮಾಡ್ತಾನ, ಯಾವ ಧ್ಯಾನ ಮಾಡ್ತಾನ, ಅವನ ಮನಸ್ಸು ಶುದ್ಧ ತಿಳಿಯ. ಪರಿಶುದ್ಧ ಯಾವಾಗ ಮನಸ್ಸಾಕೈತೋ ಅವಾಗ ಚಿತ್ತ ಶುದ್ಧ ಆಕೈತಿ. ಯಾವಾಗ ಚಿತ್ತ ಶುದ್ಧ ಆಕೈತಿ ತನ್ನ ಸ್ವಸ್ವರೂಪ ಅನುಭವಕ್ಕೆ ಬರ್ತದೆ. ತನ್ನ ಸ್ವಸ್ವರೂಪ ಏನಂದ್ರೆ ಅಹಂ ಬ್ರಹ್ಮಾಸ್ಮಿ ಅಂತಲ್ಲ, ನಾನೇ ಬ್ರಹ್ಮ ನಾನೇ ದೇವರು ಅನ್ನುವಂಥ ಅನುಭವ ಬತ್ತಂದ್ರೆ ಅಲ್ಲೇ ಅಗಾಧವಾದಂಥ ಅಖಂಡವಾದಂಥ ಪ್ರೇಮ, ಅದಕ್ಕೆ ಭಕ್ತಿ ಅಂತ. ಅಲ್ಲೇ ಸಹಕಾರದ ಬಂಧುತ್ವದ, ಅಲ್ಲಿ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ಎರಡು ಅನ್ನೋದು ಇಲ್ಲ, ಅಲ್ಲಿ ಯಾವುದೂ ಉಳಿದಿಲ್ಲ. ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನನ ಒಕ್ಕು ಸರ್ವಜ್ಞ ಅಂತನಲ್ಲ, ತನ್ನಂಗ ಮತ್ತೊಬ್ಬ ಮನುಷ್ಯರ ಅಷ್ಟ ಅಲ್ಲ, ಒಂದು ಕ್ರಿಮಿ ಕೀಟಕ ಹಿಡ್ಕೊಂಡು 84 ಲಕ್ಷ ಜೀವಯೋನಿಯೊಳಗೆ ಜನ್ಮ ಪಡೆದಂಥ ಅನಂತ ಜೀವರಾಶಿಗಳೊಳಗೂ ದಯಾ ತುಂಬಿ ಬಿಡ್ತತಿ. ದಯವೇ ಧರ್ಮದ ಮೂಲವಯ ಅನ್ನೋದು ಸಿದ್ಧ ಆಗಿಬಿಡ್ತತಿ. ಎದರಿಂದ? ಬರೇ ಒಂದು ನಾಮಸ್ಮರಣೆ ಮಾಡೋದ್ರಿಂದ. ಸಂಗಯ್ಯಪ್ಪ ನಾಮಸ್ಮರಣೆ ಕೇಳ್ಕೊಂಡ ಅಂದವ ಈ ಜಗತ್ತು ಏನೆಲ್ಲ ಆಗಬಹುದು, ಎಲ್ಲ ದುಃಖ ಎಲ್ಲ ದೂರ ಆಗ್ಬೋದು ಅಂತ ತಿಳ್ಕೊಂಡು, ದುಃಖ ಯಾರಿಗೈತಿ? ಯಾರ ಪಂಚಮಹಾಭೂತದ ಈ ಪ್ರಕೃತಿಯ ಈ ಏನೆಲ್ಲ ವ್ಯವಸ್ಥೆಯಿಂದ ವಂಚಿತರಾಗ್ಯಾರಲ್ಲ ಅಂಥ ಹರಿಜನಕರಿಗೆ, ದೀನ ದಲಿತರ ಹತ್ತಿರ, ಸಾಮಾನ್ಯರ ಹತ್ತಿರ, ಪತಿತರ ಹತ್ತಿರ ಹೋಗಿ ಕಾಲು ಬಿದ್ದು ಕರ್ಕೊಂಡು ತಂದು ಗಿರಿಮಲ್ಲೇಶ್ವರ ಮಹಾರಾಜರ ಮುಂದೆ ಕುಣಿಸಿ ಉಪದೇಶ ಕೊಡ್ಸಾಕತ್ತಿದ್ರು. ತಗೊಳ್ರಿ ನೀವು ಈ ನಾಮ ತಗೋರಿ, ನೀ ದೇವ್ರಕ್ಕಿ ಅಂದ್ರೆ ಅವ್ರು ದೇವ್ರಂದ್ರೆ ಏನಕ್ಕೈತಿ ಹೇಳ್ರಿ ನೋಡೋಣ, ಈ ತಾಕತ್ ನೀವು ಬರ್ತೈತಿ ಅಂತ ಹೇಳ. ಒಂದು ಹುಚ್ಚನ ಕರ್ಕೊಂಬಂದು ಕುಣಿಸಿರಂತ, ಯಪ್ಪ ಇದಕ್ಕೆ ಉಪದೇಶ ಕೊಡಂದ್ರತ್. ಏನು ಸಂಗಯ್ಯ ಹೇಳಿ ಕೇಳಿ ಹುಚ್ಚೈತಿ, ಇದಕ್ಕೆ ಹೆಂಗೆ ಉಪದೇಶ ಕೊಡೋದು ಅಂದ್ರೆ ಗಿರಿಮಲ್ಲಪ್ಪ ಮಹಾರಾಜರು. ಏನ್ರಿ ಅಪ್ಪ ಅಂದ ತಾವು, ನೀವು ಸದ್ಗುರುಗಳು, ಸದ್ಗುರು ದೇವಾವನಿ ಕೋಟ ಗುರು ಶ್ರೇಷ್ಠ, ದೇವರಿಗಿಂತ ಕೋಟಿ ಪಟ್ಟು ಶ್ರೇಷ್ಠ ನೀವು. ನೀವು ಉಪದೇಶ ಕೊಟ್ರೆ ಇವನು ಹುಚ್ಚಿದ್ರೆ ಕೇಳ್ರೆ ನನಗೆ ವಿಶ್ವಾಸ ಐತೆ ಅಂದತ್ತ. ಉಪದೇಶ ಕೊಟ್ರತ್ತ ಅರ್ಧ ತಾಸು ನಾವು ಹುಚ್ಚು ಬಿಟ್ಟು ಹೋಗಿತ್ತಂತ. ನಾಮ ಏನು ಮಾಡಬಲ್ಲದು? ಮತ್ತು ಹಂಗಾದ್ರೆ ನಮ್ಗೆ ಆಶ್ರಯ ಯಾವುದು? ನಮ್ಮನ್ನು ಸಂರಕ್ಷಣೆ ಮಾಡೋದು ಯಾವುದು? ಇದ ನಾವು ನಮಗೆಲ್ಲ ಇವತ್ತು ಮುನ್ನಡೆಸೋದು, ಸಂರಕ್ಷಣೆ ಮಾಡ್ಕೋದು, ನಮ್ಮ ಕಷ್ಟಗಳನ್ನು ದೂರ ಮಾಡೋದು, ದುಃಖಗಳನ್ನು ದೂರ ಮಾಡೋದು, ನಮ್ಗೆ ಬಂದಂಥ ಅಡಚಣೆಗಳನ್ನು ದೂರ ಮಾಡೋದು ಎದುರಾಗ ಅಡಿಗೆದಪ್ಪ ಅಂತ ಕೇಳಿದ್ರೆ ಸದ್ಗುರು ಕೊಟ್ಟಂಥ ನಾಮದೊಳಗೆ ಅಡಿಗೆದ. ಅದಕ್ಕೆ ಅದರ ಮೇಲೆ ವಿಶ್ವಾಸ ಇಡುತ್ತ. ವಿಶ್ವಾಸ ಫಲದಾಯಕ, ಶ್ರದ್ಧಾವಾನ್ ಲಭತೆ ಅಶ್ರದ್ಧಾವಾನ್ ನ ಲಭತೆ ಅಂತಾರ. ಅದಕ್ಕೆ ಏನಾದರೂ ಜೀವನದೊಳಗೆ ಪರಿವರ್ತನೆ ತರಬೇಕಾಗಿತ್ತಂದ್ರೆ, ಜೀವನದೊಳಗೆ ನಮ್ಮ ಗುರಿಯನ್ನು ಮುಟ್ಟಬೇಕಾಗಿತ್ತಂದ್ರೆ, ಇವತ್ತಿನಿಂದ ಯಾಕಾಗವಲ್ದು ನಾವೆಲ್ಲಿ ವಿಶ್ವಾಸ ಇಡೋದಂದ್ರೆ ಆ ಸದ್ಗುರು ಕೊಟ್ಟಂಥ ನಾಮದೊಳಗೆ ಧ್ಯಾನದೊಳಗೆ ವಿಶ್ವಾಸ ಇಡೋದು, ಆದಷ್ಟು ಅದನ್ನು ಜಾಗೃತಿಯಾಗಿ ಬಳಸಾಕ ಪ್ರಯತ್ನ ಮಾಡೋದು. ನಾವು ಬಳಸೋದಿಲ್ಲ, ಪಾರಮಾರ್ಥ ಬಳಸೋದಿಲ್ಲ. ಮಠಗಳದಾವ, ಪಾರಮಾರ್ಥ ಬಳಸಂಗಿಲ್ಲ, ತತ್ವನ ಬಳಸಂಗಿಲ್ಲ. ರಾಜಕಾರಣಿಗಳಿದ್ದಾರೆ, ಅವರು ಬಳಸಂಗಿಲ್ಲ. ವ್ಯಾಪಾರಿಗಳು ಅವರು ಬಳಸಂಗಿಲ್ಲ. ಅದನ್ನು ಬಳಸಿದ್ರೆ ನೀತಿಲಿ ನಡಿಬೇಕು, ರೀತಿಲಿ ನಡಿಬೇಕು, ನ್ಯಾಯದಿಂದ ನಡಿಬೇಕು. ಅದನ್ನ ನಡೆದ್ರೆ ಬದುಕಾಕಾಗುದಿಲ್ಲ ಅಂತಾರೆ ಅವರು. ಕೆಡ್ಸ್ಕೊಂಡಿವಿ ಇದನ್ನೆಲ್ಲ. ಈ ಪುಟಿನ್ನಂಥವ್ರು, ಟ್ರಂಪ್ನಂಥವ್ರು ತಲೆ ಕೆಟ್ಟ ಇವತ್ತ ಜಗತ್ತಿನ ಅರ್ಧ ಸಂಪತ್ತನ್ನು ಬರೀ ಶಸ್ತ್ರಾಸ್ತ್ರಕ್ಕೆ ತಯಾರು ಮಾಡಿಸಿಂದ ಮತ್ತೊಬ್ಬರ ಮೇಲೆ ಒಬ್ಬರ ಮೇಲೆ ಹರಿ ಹಾಕತ್ತಾರಪ್ಪ ಅಂದ್ಮೇಲತ್ತ ಇದನ್ನ ಯಾವಾಗ ಸುದ್ದಿ ಮಾಡೋರು? ಹೆದರಿಂದ ಅವನು ತಲೆ ಸುದ್ದಿ ಮಾಡ್ರೆ ಸುದ್ದ ಆಕೈತಿ. ಚಿತ್ತ ಸುದ್ದಿ ಆಗ್ಬೇಕಲ್ಲ. ಚಿತ್ತ ಸುದ್ದಿ ಆಗಕ ಒಂದು ಧರ್ಮಕ್ಕೆ ಒಂದು ಜಾತಿಗೆ ಅಂಟ್ಕೊಂಡು ಕೂತಾವ, ಚಿತ್ತ ಸುದ್ದಿ ಆಗಂಗಿಲ್ಲ ಅವಕ್ಕ.
ಮತ್ತು ಅವರಿಂದ ಹೆಂಗೆ ಕಲ್ಯಾಣ ಆಕತಿ ಜಗತ್ತಿಂದ? ಆಗುವುದಿಲ್ಲ. ಹಿಂಗ ಇವತ್ತು ಜಗತ್ತಿನ ಕಲ್ಯಾಣ ಆಗ್ಬೇಕಾಗಿತ್ತಂದ್ರ, ಒಬ್ಬ ಮಾನವನ ಹಿಡ್ಕೊಂಡು ಪ್ರತಿಯೊಬ್ಬರ ಕಲ್ಯಾಣ ಆಗ್ಬೇಕಾಗಿತ್ತಂದ್ರ ಸಾದಾ ಸರಳ ಉಪಾಯ ಏನಾದರೂ ಇದ್ರೆ ಅದು ನಾಮಸ್ಮರಣೆ. ಅಂಥ ನಾಮಸ್ಮರಣೆಯನ್ನು ಮುಂದೆ ಮಾಡಿ ಇವತ್ತು ನಾವು ಶ್ರಾವಣ ಮಾಸದೊಳಗೆ ಇಲ್ಲಿ 6 ಗಂಟೆಯಿಂದ 9 ಗಂಟೆವರೆಗೆ ಅಖಂಡವಾಗಿ ಧ್ಯಾನ ಯೋಗ ನಡ್ಕೊಂಡು ಬಂದತಿ. ಅದರ ಕೂಡ 4 ನಿತ್ಯ ನೇಮ ನಡೆಸ್ಯಾರ. ಸಾಯಂಕಾಲ 1 ಗಂಟೆ ಈ ಪುರಾಣ ಪ್ರವಚನ ನಡೆಸ್ಯಾರ. ಇದು ನಿತ್ಯ ನೇಮೆ ದೇವಬೇಟೆ, ನಿತ್ಯ ನೇಮೆ ಭವಸಾಗರ ಕುಟೆ, ನಿತ್ಯ ನೇಮೆ ಬಾವಿಜೇತಿ ಉತ್ತಮ ಪದ ಅಂತ. ನಿಮ್ಮನ್ನ ಆ ನಿತ್ಯ ನೇಮ ಕೈ ಹಿಡಿದು ಕರ್ಕೊಂಡೋಗಿ ಗುರಿ ಮುಟ್ಟಿಸ್ತೈತಂತ. ತಿಳಿದೋ ತಿಳಿಯದೇವೋ ಮಾಡಿದ್ರು ಸಹಿತ ನೀವು ಅದಕ್ಕೆ ಬಾಧ್ಯಸ್ಥರಕ್ಕಿರಿ. ಅದು ನಿಮ್ಗೆ ಸಿಕ್ಕ ಸಿಗ್ತತಿ. ನಾವು ಮಾಡಬೇಕಾದ್ದೇನಪ್ಪ ಅಂದ್ರೆ ಎದ್ದುಗಳಿಗೆ ಮೊದಲ ಗುರುವಿನ ನೆನೆಸಿ, ಅರಿವಿನೊಳಗ ನಾಮ ಸ್ಮರಣೆ ಹಿಡಿಸಿ, ಮರುವಿನ ದೇಹಕ್ಕೆ ಬೋಧ ಮಾಡಿಸಿ, ಹಿಂಗ ದಿನ ದಿನಕ್ಕೆ ಆತ್ಮನ ಕೈಯ ಸೇರಿಸಿ ಜೋ ಜೋ ಅಂತೇಳಿ ದೇಹ ಭಾವವನ್ನು ತೊರೆದು ಆತ್ಮಭಾವವನ್ನು ಅಳವಡಿಸಿಕೊಂಡು ಆತ್ಮಜ್ಞಾನಿಗಳಾಗಿ ನಾವು ಏನಪ್ಪಾ ಅಂದ್ರೆ ಜೀವನವನ್ನ ರೂಪಿಸಿಕೊಳ್ಳಿಕ್ ಬರ್ತದ, ಸುಖ ಪಡ್ಲಿಕ್ಕೆ ಬರ್ತದ, ಶಾಂತಿ ಪಡ್ಲಿಕ್ಕೆ ಬರ್ತದ, ಆತ್ಮತೃಪ್ತಿಯಿಂದ ಇರ್ಲಿಕ್ಕೆ ಬರ್ತದ. ಇದು ಸುಲಭವಾದಂಥ ಸಾಧನ. ಪಾರಮಾರ್ಥ ಇಟ್ಟು ಸುಲಭದ, ಇಟ್ಟು ಸರಳದ. ಇದನ್ನೆಲ್ಲ ಗುಡ್ಡದಟ್ಟು ನಾವು ಪುಸ್ತಕಗಳನ್ನು ಬರ್ದೀವಿ, ಪುರಾಣ ಪ್ರವಚನಗಳು ಏನೆಲ್ಲ ಬರ್ದೀವಿ, ಏನೆಲ್ಲ ಎಷ್ಟೋ ಸಾವಿರ ಸಾವಿರಗಟ್ಟಲೆ ಗುಡಿ ಕಟ್ಟಿದ್ವಿ, ಮಠ ಕಟ್ಟಿದ್ವಿ, ಮಸೀದಿ ಕಟ್ಟಿದ್ವಿ, ಚರ್ಚ್ ಕಟ್ಟಿದ್ವಿ. ಉಪಯೋಗ ಏನು? ಶೂನ್ಯ. ಎಲ್ಲಾರು ಗಂಡಿಗೆ ಹಚ್ಚಿ ಹಾಕಾಕ ನೋಡ್ತಾರ, ಎಲ್ಲಾದ್ರಾಗೂ ನೋಡಿರ್ಬೇಕ್ರ ಎಲ್ಲಿ ಹೊಂಟತಿ ಅನ್ನೋದನ್ನು ವಿಚಾರ ಮಾಡ್ರಿ. ಇದನ್ನೆಲ್ಲ ತೆಗೆದು ಉಗುದ ಏನ್ ಮಾಡಿದ್ರಿ ಇಂಚಗೇರಿ ಸಂಪ್ರದಾಯ ಸದ್ಗುರುಗಳು? ನಿನ್ನ ಆತ್ಮನ ದೇವರತಿ, ನೀನ ದೇವರದೇ, ದೇವರಾಗಿ ಬಾಳು. ಅವ ಪುರಂದರದಾಸ ಮತ್ತು ಅವನ ಸಹಚರರೆಲ್ಲ ಗುರುವಿನ ಮುಂದೆ ಕುಂತಿದ್ರತ್ತ. ಗುರುಗಳು ಕೇಳಿರತ್ತ, ಯಾರಪ್ಪ ಸ್ವರ್ಗಕ್ಕ ಹೋಗಬಲ್ರು ಅಂತ ಕೇಳಿರತ್ತ. ಅಲ್ಲೆಲ್ಲ ದೊಡ್ಡ ದೊಡ್ಡ ಭಟ್ಜಿಗಳು ಅವರು ಇವರು ಪಂಡಿತರು ಕೂತಿದ್ರು. ಏ ಈ ಪಂಡಿತರು ಹೋಗ್ಕಾರ, ಆ ಪಂಡಿತರು ಹೋಗ್ಕಾರ, ಚರ್ಚಾ ನಡೀತಂತ. ಚರ್ಚಾ ನಡೆದ ಕೂಡಲೇ ಅವಾಗ ಎಲ್ಲಾರು ಅವ್ರು ಹೋಗ್ಕಾರ ಇವ್ರು ಹೋಗ್ಕಾರ, ಇಲ್ಲ ಇಲ್ಲ ಅವನು ಹೋಗುದಿಲ್ಲ, ಇವ್ ಹೋಗುದಿಲ್ಲ, ಇವ್ ಹೋಗುದಿಲ್ಲ, ಇವ್ ಹೋಗುದಿಲ್ಲ ಅಂದ್ಬಿಟ್ರ ಗುರುಗಳು. ಪುರಂದರದಾಸ್ ಕೂತಿದ್ದಂತ. ಆ ಗುರುಗಳ ಪ್ರಶ್ನೆ, ನೀ ಹೇಳುವ ಅಂದ್ರ. ಪುರಂದರದಾಸ ಹೇಳ್ತ, ನಾ ಹೋದ್ರ ಹೋಗಬಲ್ಲೆನು ಅಂದ.
ಅಲಾ ಮಗ ಇವಂಗೆ ಎಷ್ಟು ಸೊಕ್ಕು ಬಂದೈತು ಅಂದ್ರ ಎಲ್ಲರೂ ಬೇಯಾಕ ಹತ್ಬಿಟ್ರತ್. ಅವನ ಹೊಕ್ಕನತ್ತಾನೆ, ಇಂಥ ದೊಡ್ಡ ದೊಡ್ಡ 100 ವರ್ಷಗಳಲ್ಲಿ ಸಾಧನ ಮಾಡಿದವ್ರು ಕುಂತಾರ, ಅವ್ರ ಮುಂದೆ ಈ ಮಗ ಹೊಕ್ಕನತ್ತಾನ ಅಂತ ಹೇಳಿ ಅನ್ನಕತ್ರತ್ತ. ಅರ್ಥ ತಿಳ್ಕೋರಿ ಅಂದ್ರ ಗುರುಗಳು. ಏನಂದವ, ನಾ ಹೋದ್ರ, ನಾನು ಹೋದ್ರ ಹೋಗಬಲ್ಲೆ, ನನ್ನೊಳಗಿನ ನಾನು ಅನ್ನೋದೇನದ ಅಹಂಕಾರ ಹೋತಂದ್ರ ನಾ ಹೋಗಬಲ್ಲೆ ಅಂತ ನಾನು ಮಳ ನೋಡ್ರಿ ಅಂತ ಹೇಳೋದು. ಈ ಅಹಂಕಾರ ಹೋಗ್ಬೇಕಾದ್ರೆ ಓಂಕಾರ ಬೇಕಾಗಿ, ಅದಕ್ಕೆ ಓಂಕಾರ ಕೊಟ್ಟು ಬಿಟ್ಟಾರ ಅವರು. ಜಹ ರಾಮ ವಹ ಕಾಮ ನಹಿ, ಜಹ ಕಾಮ ವಹ ರಾಮ ನಹಿ ಅಂತಾರ. ಹಂಗೇನಪ್ಪ ಅಂದ್ರೆ ಇಷ್ಟು ಸುಲಭವಾದಂಥ ರೀತಿಯೊಳಗ ನಮಗ ಯಾರು ಬೇಕಾದಂಥ ಬೇಕಾದ ಶತದಡ್ಡಿರಲಿ, ಪಾಪಿ ಇರಲಿ, ಪರದೇಶಿ ಇರಲಿ, ಬೇಕಾದಂಥವ್ರು ಇದ್ರೂ ಕೂಡ ಈ ನಾಮಸ್ಮರಣೆ ಮಾಡಿದ್ರಂದ್ರೆ ಅವರು ದೇವರ ಆಗ್ತಾರ ಅನ್ನೋದನ್ನು ಸಿದ್ಧ ಮಾಡಿದಂಥ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯ. ಜಾತಿ ಮತ ಪಂಥ ಧರ್ಮಗಳನ್ನೆಲ್ಲ ಇವತ್ತಿಂದೆಲ್ಲ ಅಳಿಸಿ ಇವೆಲ್ಲ ಔಟ್ ಆಫ್ ಡೇಟೆಡ್ ತಂದು ಧರ್ಮ ಸ್ಥಾಪನಾ ಮಾಡಿ ಜಗತ್ತಿಗೆ ಚಾಲೆಂಜ್ ಕೊಟ್ಟಾರ. ಇವತ್ತು ಅದನ್ನು ಅನುಸರಿಸಿದ್ರ ಗುರುಲಿಂಗ ಜಂಗಮರ ಗದ್ದುಗೆ ಇಡೀ ಜಗತ್ತಿನ ಗದ್ದುಗೆ ಆಗ್ತೈತೆ ಅಂತ ಹೇಳ್ಯಾರ. ಅದು ಸತ್ಯ ಸತ್ಯ ಸತ್ಯ. ಅದನ್ನ ಇವತ್ತ ಈ ಮಠದೊಳಗ ಗಿರಿಮಲ್ಲೇಶ್ವರ ಮಂದಿರದೊಳಗ ತಾವೆಲ್ಲ ನಡೆಸ್ಕೊಂಡು ಬಂದರಿ. ಅದನ್ನ ಇನ್ನು ಮುಂದೆ ಇಲ್ಲಿ ತನ ತಿಳ್ಕೊಂಡಂಗಾತು, ಇನ್ ಮ್ಯಾಲ ಮುಂದೆ ನಡೆಸೋದದ. ಅದಕ್ಕೆ ಈಗ ಹೆಂಗೆ ಬಂದರಿ ಹಂಗ ಇನ್ನೂ ಅಷ್ಟೆಲ್ಲರಿಗೂ ಅದನ್ನ ತಿಳಿಸಿ ಹೇಳಿ ಕರ್ಕೊಂಡು ಬಂದು ಎಲ್ಲರೂ ಉದ್ಧಾರ ಮಾಡುವಂಥವ್ರು ಆಗಬೇಕು ಅಂತೇಳಿ ತಮ್ಮೆಲ್ಲರ ಪಾದಾలను ಬೇಡ್ಕೊಂಡು ನಾನು ಎರಡು ಮಾತು ವಿರಾಮ.
ರಾಜಾಧಿರಾಜ ಶ್ರೀ ಸದ್ಗುರುನಾಥ ಬಾಹುಸಾಹೇಬ್ ಮಹಾರಾಜ್.